ರಾಯಚೂರು ಜಿಲ್ಲೆಯ ಮಾನ್ವಿ ಲೋಕೋಪಯೋಗಿ ಇಲಾಖೆಯ ಕರ್ಮಕಾಂಡ ಬಟಾ ಬಯಲಾಗಿದೆ. ರಾಜ್ಯ ಹೆದ್ದಾರಿ ಇಪ್ಪತ್ಮೂರರ ಗುಂಡಿ ಮುಚ್ಚುವ ಕಾಮಗಾರಿ ಹೆಸರಿನಲ್ಲಿ ಲೋಕೋಪಯೋಗಿ ಇಲಾಖೆ ಮಾನ್ವಿ ಎಇಇ ರಾಜ್ಕುಮಾರ ತೊರವಿಯವರು ಇಪ್ಪತ್ತು ಲಕ್ಷ ಲೂಟಿ ಮಾಡಿದ್ದಾರೆ ಎಂಬ ಆರೋಪ ಕೇಳಿ ಬಂದಿದೆ. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಕಲ್ಲೂರು ಗ್ರಾಮದಿಂದ ಪೊತ್ನಾಳ ಗ್ರಾಮದವರೆಗೆ ಗುಂಡಿ ಮುಚ್ಚುವ ಕಾಮಗಾರಿಯನ್ನು ಗುತ್ತಿಗೆದಾರ ವೀರಣ್ಣ ಅವರಿಗೆ ಮಾನ್ವಿ ಲೋಕೋಪಯೋಗಿ ಇಲಾಖೆಯಿಂದ ಟೆಂಡರ್ ನೀಡಲಾಗಿದೆ. ಆದರೆ ಗುತ್ತಿಗೆದಾರ ವೀರಣ್ಣ, ಲೋಕೋಪಯೋಗಿ ಇಲಾಖೆ ಮಾನ್ವಿ ಎಇಇ ರಾಜಕುಮಾರ ತೊರವಿ, ಅಭಿಯಂತರಾದ ಶಿವಪುತ್ರ ಹಾಗೂ ಸಂತೋಷ್ ಶಾಮೀಲಾಗಿ ಗುಂಡಿ ಬಿದ್ದ ರಸ್ತೆಗೆ ಡಾಂಬರೀಕರಣ ಮಾಡದೆ ಇಪ್ಪತ್ತು ಲಕ್ಷ ಲೂಟಿ ಮಾಡಿದ್ದಾರೆ ಎಂಬ ಆರೋಪಗಳು ಕೇಳಿಬರ್ತಿದೆ. ಇನ್ನು ಈ ಕುರಿತು ಸಂಬಂಧಪಟ್ಟ ಅಧಿಕಾರಿಗಳು ಗಮನ ವಹಿಸಿ ಕ್ರಮ ಕೈಗೊಳ್ಳುತ್ತಾರೆ ಎಂದು ಕಾದು ನೋಡಬೇಕಾಗಿದೆ.
ನಾನು ಒಂದು ಹೋರಾಟಗಾರನಾಗಿ ಹೇಳಿಕೊಳ್ಳುವುದೇನಪ್ಪ ಅಂತಂದರೆ, ಅಮರೇಶ್ವರ್ ಕ್ಯಾಂಪಿನಿಂದ ಹಿಡಿದು ಕಲ್ಲೂರ ರಸ್ತೆಯವರೆಗೂ ಉದ್ದದ ಉದ್ದಗಲಕ್ಕೂ ಇವತ್ತು ರಸ್ತೆಯ ಸ್ಥಿತಿಗತಿಗಳು ನೋಡಿದರೆ ಬಹಳ ಗಂಭೀರವಾಗಿವೆ. ಯಾಕಪ್ಪ ಅಂತಂದರೆ ಇದು ಒಬ್ಬ ಅಧಿಕಾರಿಯ ನಿರ್ಲಕ್ಷ್ಯತನ ಅಂತೇಳಿ ನಾನು ಈ ಮಾಧ್ಯಮದ ಮುಖಾಂತರ ನಾನು ಹೇಳಿಕೊಳ್ಳುವನಾಗಿದ್ದೇನೆ. ಇವತ್ತು ಎ ಡಬ್ಲ್ಯೂ ಅವರು ಇವತ್ತು ಎಲ್ಲ ಗೊತ್ತಿದೆ, ಇವತ್ತು ಇಪ್ಪತ್ತು ಲಕ್ಷವರೆಗೂ ಇಪ್ಪತ್ತ್ ಮೂರು ಲಕ್ಷವರೆಗೂ ಇವತ್ತು ಅನುದಾನವನ್ನು ಬಿಟ್ಟು ಬಿಡುಗಡೆ ಮಾಡಿ ಅದಕ್ಕೆ ತೇಪೆ ತೇಪೆ ಹಚ್ಚಿ ಅವರು ನಾಮಕ ವ್ಯವಸ್ಥೆ ಇವತ್ತು ಏನಪ್ಪ ಅಂತಂದ್ರೆ ಅವು ತೆಗ್ಗು ದಿಣ್ಣೆಗಳನ್ನು ಮುಚ್ಚಿ ಅಂತೇಳಿ ಕೇಸಿ ಮಣ್ಣು ಮುಚ್ಚಿ ಇವತ್ತು ಆ ಇಪ್ಪತ್ತ್ ಮೂರು ಲಕ್ಷವನ್ನು ಲೂಟಿ ಮಾಡುವಂಥ ಪರಿಸ್ಥಿತಿ ಗ ಇವತ್ತು ನಿರ್ಮಾಣವಾಗಿದೆ. ಆ ಇಪ್ಪತ್ತು ಲಕ್ಷವನ್ನು ಲೂಟಿ ಮಾಡಿದ್ರು ಕೂಡ ಒಂದು ಗುಂಡಿಯಾದರೂ ಕೂಡ ಇವತ್ತಿನವರೆಗೂ ಒಂದು ಮುಚ್ಚಿಲ್ಲ. ಅದು ಯಾಕೆಂದ್ರೆ ಯಾರು ಕೇಳುವವರು ಹೇಳುವವರು ಇಲ್ಲ. ಇವತ್ತು ಯಾವ ಸಾರ್ವಜನಿಕರು ನಾವೇ ಕೇಳ್ಬೋದು ಅಥವಾ ಇನ್ನ ಯಾರು ಸಂಘಟನೆಗಾರರು ಕೇಳ್ಬೋದಾಗಿತ್ತು. ಎಲ್ಲರೂ ಕೇಳಿದ್ದಾಗಿ ಕೂಡ ಅವರು ಅವರ ಮೊಂಡುತನವು ಮಂಕಾಗಿದೆ. ಆದಾಗಿ ಕೂಡ ಇವತ್ತು ಎ ಡಬ್ಲ್ಯೂ ಅವರೇ, ನಾವೊಂದು ಈ ಮಾಧ್ಯಮದ ಮುಖಾಂತರ ನಿಮಗೆ ಒಂದು ಎಚ್ಚರಿಕೆಯನ್ನು ನಾವು ಕೊಡುವವರಾಗಿದ್ದೇವೆ. ತುರುವಿ ರಾಜ್ಕುಮಾರ್ ಸುರಿ ತುರುವಿ ಸರ್ ಅವರೇ, ನೀವೇನು ಇಪ್ಪತ್ತು ಲಕ್ಷನ ಲೂಟಿ ಮಾಡಿ ಇವತ್ತು ಕಣ್ಣು ಮುಚ್ಚಿ ಕುಳಿತೀರಂತ ನೀವು ತಿಳ್ಕೊಂಡಿರ್ಬೋದು. ಇವತ್ತು ಸಾರ್ವಜನಿಕರು ನಾವೇನಾದ್ರೂ ಎದ್ದು ಕುಂತರೆ ನಿಮ್ಮ ಆಫೀಸಿಯನ್ನು ಮುತ್ತಿಗೆ ಹಾಕುವಂತ ಕೆಲಸ ನಾವು ಮಾಡ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ಇವತ್ತು ಆ ಸ್ಥಿತಿಯನ್ನು, ಆ ರಸ್ತೆಯನ್ನು ನಾವು ಅನುಭವಿಸಿದ್ದೇವೆ. ಇವತ್ತು ಇವತ್ತು ನಯ ರಾತ್ರಿಯ ಸಮಯದಲ್ಲಿ ಯಾವ ಒಂದು ಟೂ ವೀಲರ್ಸ್ ಮನುಷ್ಯ ಹೋಗುವಾಗ ಇವತ್ತು ಇತ್ತೀಚೆಗೆ ಒಂದು ಸಾವನ್ನು ನಾವು ಅನುಭವಿಸಿದ್ದೀವಿ. ಯಾವುದು ಕಪ್ಪುಗಲ್ಲುಗಾಗಿರ್ತಕ್ಕಂಥ ಒಬ್ಬ ಯುವಕ ಅದೇ ರೀತಿಯಾಗಿ ಆ ತಗ್ಗಿದಿಣ್ಣೆಯಿಂದ ಕೂಡಿ ಮರಣವನ್ನು ಅಪ್ಪಿದ. ಅದು ಅದೇ ರೀತಿಯಾಗಿ ಆ ಮರಣವನ್ನು ಅಪ್ಪಿದಂಥ ಹುಡು ಆ ಬಾಲಕನಿಗೂ ಕೂಡ ನೀವು ಸ್ಪಂದಿಸ ಸ್ಪಂದಿಸದೆ ಇವತ್ತು ಕಣ್ಣು ಮುಚ್ಚಿ ಕುಳಿತಿದ್ರಲ್ಲ, ನೀವು ಯಾವ ಮಹಾಧಿಕಾರಿಗಳಾಗಿದ್ದೀರಿ? ನೀವು ಇವತ್ತು ಆಫೀಸಲ್ಲಿ ಕಡತಗಳನ್ನು ನೋಡುವವರಾಗಿದ್ದು ಹೊರತು ರಸ್ತೆಗಳನ್ನು ನೋಡ್ತಾ ಇಲ್ಲ.
ಆದಾಗ್ಯೂ ಕೂಡ ನಾನು ಈ ಮಾಧ್ಯಮದ ಮುಖಾಂತರ ಎಚ್ಚರಿಕೆ ಕೊಡೋದೇನಪ್ಪ ಅಂತಂದ್ರೆ, ಇನ್ನು ಮುಂದೆ ಈ ತೆಗ್ಗು ದಿಣ್ಣಿಗಳನ್ನು ಮುಚ್ಚದಿದ್ದರೆ ನಾ
ಅಲ್ಲ ಸರ್, ಇದೊಂದೇನಂದ್ರೆ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿಂದು ಅಂದ್ರೆ ಮೇಂಟೆನೆನ್ಸ್ ವರ್ಕ್ ಅಂತೇಳಿ ಈ ರೀತಿಯಾಗಿ ಇಪ್ಪತ್ತು ಲಕ್ಷ ಕೂಡ ಇಟ್ಟರು ಕೂಡ ಯಾಕೆ ಎ ಡಬ್ಲ್ಯೂ ಅವರು ರಾಜ್ಕುಮಾರ್ ತೋರಿ ಅವರು ಕ್ರಮ ಕೈಗೊಳ್ಳೋದ್ರ ಮುಂದಾಗಿಲ್ಲ? ಅಧಿಕಾರಿಗಳ ಜೊತೆ ಏನು ಶಾಮೀಲಾಗಿದ್ದಾರಾ?
ಶಾಮೀಲಾಗಿದ್ದಾರೆ. ಅವರು ನಿರ್ಲಕ್ಷ್ಯ ಧೋರಣೆ ಸರ್.
ಹ್ಮ್
ಯಾಕಂತಂದ್ರೆ ಹೇಳಿದ್ರೆ ಅವರು ಎಲ್ಲ ಇಪ್ಪತ್ತು ಲಕ್ಷದಲ್ಲಿ ಭಾಗಿಯಾಗಿದ್ದಾರಲ್ಲ, ಹಿಂಗಾಗಿ ಅವ್ರು ಏನ್ ಮಾಡೋಕ್ಕಾಗಿಲ್ಲ.
ಹ್ಮ್ ಹ್ಮ್
ಆ ಇಪ್ಪತ್ತು ಲಕ್ಷ ಭಾಗಿಯಾಗದ ಕಾರಣ ಅವರು ಯಾವುದೇ ಥರದ ಮಾತಾಡೋಕ್ಕೆ ಅವರು ಇಲ್ಲ
ಹ್ಮ್ ಅಂದ್ರೆ ಕಾಂಟ್ರಾಕ್ಟರ್ ಅವರು ಎಲ್ಲ ಶಾಮೀಲಾಗಿದ್ದಾರಾ?
ಆಗಿದ್ದಾರೆ.
ಈಗ ನಮ್ಮ ಮಾನ್ವಿ ತಾಲೂಕಿನಲ್ಲಿ ಅಮರೇಶ್ವರ ಕ್ಯಾಂಪ್ಲಿಂದ ಸುಮಾರು ಕಲ್ಲೂರುವರೆಗೆ ಈ ಒಂದು ರಾಜ್ಯ ಹೆದ್ದಾರಿ ಹಾದು ಹೋಗಿದೆ. ಈ ಒಂದು ಹಾದು ಹೋದಂಥ ರಸ್ತೆಯಲ್ಲಿ ಸುಮಾರು ತಗ್ಗು ಗುಂಡಿಗಳಾಗಿವೆ. ಇದಕ್ಕಾಗಿ ಎರಡು ಸಾವಿರ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನ ಒಂದು ಯೋಜನೆಯಲ್ಲಿ ಸುಮಾರು ಇಪ್ಪತ್ತ್ಮೂರು ಲಕ್ಷ ಅನುದಾನ ಆ ಕಾಮಗಾರಿ ಕೈಗೊಳ್ಳಲು ಸರ್ಕಾರದಿಂದ ಮಂಜೂರಾಗಿ ಮಂಜೂರಾಗಿತ್ತು. ಬಟ್ ಅದು ಕಾಮಗಾರಿ ಸರಿಯಾಗಿ ಆಗಿಲ್ಲ, ಇನ್ನೂ ತಗ್ಗುಗುಂಟೆಗಳು ಸರಿಯಾಗಿ ಮುಚ್ಚಿಲ್ಲ ಅಂತ ಸಾರ್ವಜನಿಕರ ವಾದ. ಮತ್ತು ನಾವು ಸ್ಥಳಕ್ಕೆ ಹೋದ್ರೂ ಸಹ ಅದೇ ರೀತಿಯಾಗಿದೆ. ಸುಮಾರು ಉದಾಹರಣೆ, ಎಲ್ಲೆಲ್ಲಿ ಜನರು ಆಕ್ಸಿಡೆಂಟ್ ಆಗಿ ಬೀಳೋದು, ತಗ್ಗುಗುಂಟೆಗಳ ಗಾಡಿ ಜ ಸ್ಲೀಪ್ ಆಗಿ ಬೀಳೋದು, ಈ ಥರ ಆಗ್ತಾ ಇದ್ದಾವೆ. ಇದಕ್ಕೆ ಸರಿಯಾದ ಸರಿಯಾಗಿ ರಸ್ತೆ ಸರಿಗಳಿದ್ದರೆ ಈ ಥರ ಅನಾಹುತಗಳು ಆಗಲ್ಲ. ಅದಕ್ಕೆ ಸಂಬಂಧಪಟ್ಟ ಮಾನ್ವಿ ತಾಲೂಕಿನ ಪಿ ಡಬ್ಲ್ಯೂ ಡಿ ಅಧಿಕಾರಿ ಅಂತ ರಾಜ್ಕುಮಾರ್ ತುರಿಯವರೇ, ನೀವು ಈ ಒಂದು ಕಾಮಗಾರಿ ಬಗ್ಗೆ ನಿರ್ಲಕ್ಷ್ಯ ವಹಿಸಿದ್ದೀರಿ ಅಂತ ಸಾರ್ವಜನಿಕರ ಆರೋಪವಾಗಿದೆ. ಇದರ ಬಗ್ಗೆ ನೀವು ಇನ್ನೂ ಕ್ರಮ ಕೈಗೊಳ್ಳಬೇಕು. ಇಲ್ಲದಿದ್ದರೆ ನಿಮ್ಮ ಇಲಾಖೆ ವಿರುದ್ಧ ಸಂಬಂಧಪಟ್ಟ ಮೇಲಧಿಕಾರಿಗಳಿಗೆ ಅಥವಾ ಮತ್ತು ಸಂಬಂಧಪಟ್ಟ ಸಚಿವರಿಗೆ ನಿಮ್ಮ ನಿಮ್ಮ ವಿರುದ್ಧ ಕಂಪ್ಲೇಂಟ್ ಕೊಡಲಾಗೋದಂತ ನನ್ನ ಒಂದು ಮನವಿ.